ಅಪ್ಪಣೆ ಅಪ್ಪಣೆ ಆಗ್ಬಿಟ್ಟು ತಾ- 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 ಪರಮೇಶ್ವರಂದು ನನಗೆ ಹೋಗೋಣ ಅಂದಾಗ ಉದಯಕ್ಕೆ ಸಿಟ್ಟಿಗೆ ಎದ್ದು ಬಿಟ್ಟಲ್ರಿ. ಏನಲ್ಲೋ ಒಂದರಿಂದ ಉದಯಕ್ಕೆ ಪಾಪ, ಏನಲ್ಲೋ ತಲೆ ಕೆಟ್ಟದ ಏನ್ ನಿನಗ? ಒಂದು ವರ್ಷದ ಸೀರಿಯಲ್ ಈಗ ಆರ್ ತಿಂಗಳಾಗ್ಯದ, ಇಲ್ಲ ಆರ್ ತಿಂಗಳ ನಿಮ್ಮಪ್ಪ ನೋಡ್ತಾನೆ ಬಿಡದಾರ. ನೋಡ್ರಿ ಹೆಂಗ ಕತಿ. ಅವನು ಪರೇಶಾನ ಆಗ್ಬಿಟ್ಟ ಯಮ. ಮತ್ತೆ ಹೋದ ಪರಮಾತ್ಮನಲ್ಲಿ, ಪರಮಾತ್ಮ ಏನಿದ ಆಟ ಕೆಳಗ ಲೋಕದಲ್ಲಿ, ದೇವಲೋಕ ಮರ್ತ್ಯ ಲೋಕದಲ್ಲಿ ಅಂತ ಕೇಳಿದಾಗ ಅವಾಗ ಪರಮೇಶ್ವರ ಅಂತಾನ, ಯಮ ಈ ಕಾಲ ಏನೋ ಉಳಿದಿಲ್ಲ, ಎಲ್ಲ ಮುಳುಗ್ತಕ್ಕ ಕಾಲ ಎಲ್ಲ ಸಮೀಪಿಸದ, ಹೇಗಾದರೂ ಮಾಡಿ ಆಕೆಗೆ ಒಲಿಮೆ ಮಾಡಿ ನೀನು ಕರ್ಕೊಂಡು ಬಾ ಮತ್ತೆ ಹೋಗ ಅಂತಂದಾಗ ಮತ್ತೆ ಬಂದು ಎಂದಿನಂತೆ ಬಾಕಿಲಿ ಬಡಿತಾನ್ರಿ. ಯಾರು ಬಂದ್ರು ನೋಡಂತಾನ ಗಂಡಗ. ಏ ಯಾರು ನೀನಂದಾಗ ಮತ್ತೆ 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 ಯಾಕೆ ಬಂದೆ ಅಂತ ಕೇಳ್ತಾಳೆ. ಮತ್ತೆ ಬಂದೆ ಏನಿದೆ ಅಂತ ಕೇಳಿದಾಗ, ಇಲ್ಲಿ ಬೇಗ ಇಲ್ಲಿಕ್ಕಿಂತ ಅಲ್ಲಿ ಬಹಳ ಚಂದ ಅದ ಟಿವಿ, ನಾ ಅಲ್ಲಿ ತೋರಿಸ್ತಾನೆ ಬಾ ನಿನಗೆಲ್ಲ ಯಾಕಂತೇಳಿ ಮನವೊಲಿಸಿದಾಗ ಅವಾಗ ಸೊಸೆನ ಕರಿತಾಳ್ರಿ. ಯಾರಲ್ಲಿ ಸೊಸೆಂದ್ರ ಆ ಅತ್ತೆ ಬಂದೆ ಅಂದ ಬಂದೆ ಅಂದ್ಗಳಿಗೆ ನೋಡವ್ವ ನನಗಂತ ಪೂರ ಬೆನ್ನತ್ತಿ ಬಿಟ್ಟೆನೇವ, ನನಗೆ ಬಿಡುವಲ್ಲ, ನಾನು ಓದ್ತೀನಿ ಕರ್ಕೊಂಡು ಹೋತಾನ ನನ್ನ, ನೀ ಬರಕ ನಾನು ಆರು ತಿಂಗಳು ನೋಡೀನಿ, ನೀನ್ ಬರಕಾಲಕ್ಕೆ ಇನ್ನೊಂದು ಆರು ತಿಂಗಳು ನೋಡಿ ನನಗೆ ಬಂದ ಮ್ಯಾಗ ಹೇಳ ಅಂತ ಹೇಳಿದ್ರು. ಹಂಗ ಯಾವ ವಿಚಾರವಾಗ್ಲಿ ವಿಚಾರಕ್ಕಾಗಿ ನಾವು ಒಳ್ಳೆ ಕಾರ್ಯಗಳಿಗಾಗಿ ಇವತ್ತು ಬೇಕಾದಂತೆ ಸ್ಪಂದಿಸಿ ಆ ತಂದೆಯ ಸೇವೆಯಲ್ಲಿ.